ನಗರದ ಹೊರವಲಯದಲ್ಲಿರುವ ಆದರ್ಶ ವಿದ್ಯಾಲಯಕ್ಕೆ ಸಮರ್ಪಕ ಬಸ್ ಸಂಪರ್ಕವಿಲ್ಲದೆ ವಿದ್ಯಾರ್ಥಿಗಳು ತೀರಾ ಸಮಸ್ಯೆ ಅನುಭವಿಸುತ್ತಿದ್ದಾರೆ. ಗುಂಡ್ಲುಪೇಟೆ ರಸ್ತೆಯಲ್ಲಿರುವ ಮೂಡ್ಲುಪುರದಿಂದ ಮೂರು ಪಾಯಿಂಟ್ ಐದು ಕಿಲೋಮೀಟರ್ ದೂರದಲ್ಲಿರುವ ಆದರ್ಶ ವಿದ್ಯಾಲಯದಲ್ಲಿ ಆರನೇ ತರಗತಿಯಿಂದ ಎಸ್ಎಸ್ಎಲ್ಸಿ ಶಿಕ್ಷಣ ಲಭ್ಯವಿದ್ದು, ಉತ್ತಮ ಶೈಕ್ಷಣಿಕ ಸಾಧನೆಯಿಂದ ಹೆಸರು ಗಳಿಸಿದೆ. ಎರಡು ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಎಸ್ಎಸ್ಎಲ್ಸಿ ವಾರ್ಷಿಕ ಪರೀಕ್ಷೆಯಲ್ಲಿ ಶೇಕಡ ನೂರರಷ್ಟು ಫಲಿತಾಂಶ ಪಡೆದುಕೊಂಡಿದೆ. ಅದರಂತೆ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಶೈಕ್ಷಣಿಕ ವರ್ಷದಲ್ಲಿ ಆರರಿಂದ ಹತ್ತನೇ ತರಗತಿಯವರೆಗೆ ನಾನೂರ ಎಪ್ಪತ್ತೈದು ವಿದ್ಯಾರ್ಥಿಗಳು ವ್ಯಾಸಂಗ ಮಾಡುತ್ತಿದ್ದಾರೆ. ತಾಲೂಕಿನ ವಿವಿಧ ಹೋಬಳಿಯ ನೂರಾರು ಗ್ರಾಮಗಳಿಂದ ಮಕ್ಕಳು ಆದರ್ಶ ವಿದ್ಯಾಲಯಕ್ಕೆ ವ್ಯಾಸಂಗಕ್ಕೆ ಬರುತ್ತಿದ್ದಾರೆ. ಆದರೆ ಸಮರ್ಪಕ ರಸ್ತೆ, ಬಸ್ ಸೌಕರ್ಯ ಇಲ್ಲದೆ ಇರುವುದರಿಂದ ವಿದ್ಯಾರ್ಥಿಗಳು ನಿತ್ಯವೂ ಸಮಸ್ಯೆ ಅನುಭವಿಸುತ್ತಿದ್ದಾರೆ. ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದಿಂದ ಆದರ್ಶ ವಿದ್ಯಾಲಯಕ್ಕೆ ನಿತ್ಯವೂ ಬೆಳಗ್ಗೆ ಮತ್ತು ಸಂಜೆ ವೇಳೆ ಮೂರರಿಂದ ನಾಲ್ಕು ಬಸ್ಗಳ ವ್ಯವಸ್ಥೆ ಮಾಡಲಾಗಿದೆ. ಪ್ರತಿ ಶನಿವಾರ ಕೇವಲ ಎರಡು ಬಸ್ಗಳು ಮಾತ್ರ ಬರುವುದರಿಂದ ಸುಮಾರು ನಾನೂರಕ್ಕಿಂತಲೂ ಹೆಚ್ಚು ಮಕ್ಕಳು ಎರಡು ಬಸ್ಗಳಲ್ಲಿ ಸಂಚರಿಸುವಂತಾಗಿದೆ. ಇದರಿಂದಾಗಿ ಆದರ್ಶ ವಿದ್ಯಾಲಯದ ವಿದ್ಯಾರ್ಥಿಗಳು ಹಾಗೂ ಪೋಷಕರು ಆತಂಕ ವ್ಯಕ್ತಪಡಿಸಿದ್ದಾರೆ.
ನಮ್ಮ K S R T C Chamarajanagar bus ಸ್ಟ್ಯಾಂಡಿಂದ ಪ್ರತಿದಿನ ಎರಡೇ ಬಸ್ ಕಳಿಸ್ತಾ ಇದ್ದಾರೆ. ಈ ಇರ್ತಕ್ಕಂಥ ಮಕ್ಕಳು ಟೋಟಲು ಅಪ್ ಆ್ಯಂಡ್ ಡೌನ್ ಮಾಡಬೇಕಾಗಿರೋದು ನಾನ್ನೂರ ಎಪ್ಪತ್ತು ಮಕ್ಕಳು ಡೈಲಿ ಹೋಗ್ತಾರೆ ಬರ್ತಾರೆ. ಬರೀ ಎರಡು ಬಸ್ಗೆ, ಒಂದು ಬಸ್ಗೆ ಎಷ್ಟು ಮಕ್ಕಳು ಹಾಕ್ಬೋದು ಅಥವಾ ಎಷ್ಟು ಇದಾದರೂ ಸರ್ಕಾರದ ವತಿಯಿಂದ ಅಥವಾ K S R T C depot manager ಆಗಿರಲಿ ಅಥವಾ ಡಿ ಸಿ ಅವರಾಗಿರಲಿ, ಇದಕ್ಕೆ ಸ್ಪಂದಿಸಿ ದಯಮಾಡಿ ಮಕ್ಕಳಿಗೆ ಅನುಕೂಲ ಮಾಡಿಕೊಡ್ಬೇಕು. ಪೇರೆಂಟ್ಸ್ ಎಷ್ಟೇ ಹೇಳಿದ್ರು ಇಲ್ಲಿ K S R T C bus stand ಇರ್ತಕ್ಕಂಥ ಟಿ ಸಿ ಯಾರಿದ್ದಾರೆ ಇನ್ಚಾರ್ಜು ಅವರು ಯಾವುದೇ ರೀತಿಯ ಸಮರ್ಪಕವಾದ ಉತ್ತರವನ್ನು ಕೊಡೋದಿಲ್ಲ. ಬಸ್ ಇಷ್ಟೇ ಇರೋದು, ಬರ್ತಾರೆ, ನಾಳೆ ಹಾಕ್ತೀವಿ ಅಂತ ಪ್ರತಿದಿನ ಪ್ರತಿ ವಾರ ಇದೇ ಆರೈಕೆ ಉತ್ತರವನ್ನು ಕೊಡ್ತಾ ಇದ್ದಾರೆ. ಮಕ್ಕಳಿಗೆ ತುಂಬ ತೊಂದರೆ ಆಗ್ತಾ ಇದೆ. ದಯಮಾಡಿ ಸಂಬಂಧಪಟ್ಟವರು ಇದಕ್ಕೆ ಕ್ರಮವನ್ನು ತಗೋಬೇಕು, ಮಕ್ಕಳಿಗೆ ಅನುಕೂಲ ಮಾಡಿಕೊಡ್ಬೇಕು. ಇಲ್ಲಾಂದರೆ ಎಲ್ಲ ಪೋಷಕರು ಒಂದು ದಿನ ಧರಣಿಯನ್ನು ಮಾಡಿ ಡಿ ಸಿ ಅವ್ರ ಹತ್ರ ಅದ ಬೇಡಿಕೆಯನ್ನು ಸಲ್ಲಿಸಿ ಇದಕ್ಕೆ ಸರಿಯಾದ ವ್ಯವಸ್ಥೆಯನ್ನು ಕಲ್ಪಿಸಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ಕೊತಾ ಇದೆ.
ಸರ್, ನಿಮ್ಮ ಹೆಸರು?
ಮಹೇಶ್ ಅಂತ.
ಆದರ್ಶ ವಿದ್ಯಾಲಯದ ವಿದ್ಯಾರ್ಥಿಯಾದ ನನ್ನ ಮಗ ಓದ್ತಾ ಇರೋದು ಸೆವೆಂತ್ ಸ್ಟ್ಯಾಂಡರ್ಡಲ್ಲಿ. ಈ ಭಾಗದಲ್ಲಿ ಸಮ ರಸ್ತೆ ಸಮಸ್ಯೆ ತುಂಬ ಇದೆ. ಇದಕ್ಕೆ ಹೊಣೆಯನ್ನ ಜಿಲ್ಲಾಧಿಕಾರಿಗಳು ಮತ್ತು ಈ ಭಾಗದ ಎಮ್ ಎಲ್ ಎ ಅವರು ಒಪ್ಕೋಬೇಕು. ಅಲ್ಲಿ ರಸ್ತೆ ಸಮಸ್ಯೆ ತುಂಬ ಇದೆ. ಮೊನ್ನೆ ನೋಡಿ ಅಂತ ಒಂದು ಆಕ್ಸಿಡೆಂಟಲ್ಲಿ ಕಾರು ಮತ್ತು ಬೈ ಬಸ್ಸಿನ ಅವತ್ತು ತುಂಬ ಗಲಾಟೆ ಆಗಿತ್ತು. ಒಂದು ಅರ್ಧ ಗಂಟೆಗಾಲ ಕಾ ತುಂಬ ವಿಳಂಬ ಆಗಿತ್ತು. ಸಾರ್ವಜನಿಕ ಮಾತಾಡಿ ಅದನ್ನು ಪರಿಹಾರ ಮಾಡಿದ್ದಾರೆ. ಹಾಗಾಗಿ ಮುಖ್ಯವಾಗಿ ಈ ಭಾಗದ ಎಮ್ ಎಲ್ ಎಗಳು ಮತ್ತು ಡಿ ಸಿ ಅವರು ಸಂಪೂರ್ಣ ಜವಾಬ್ದಾರಿ ತಗೋಬೇಕು. ಶಾಲೆಯ ವ್ಯವಸ್ಥೆಗಳಾಗಲಿ, ರಸ್ತೆಗಳಾಗಲಿ, ಬಸ್ಸಿನ ವ್ಯವಸ್ಥೆಗಳಾಗಲಿ ಮಾಡ್ಕೊಡ್ಬೇಕಂತ ಈ ಮೂಲಕ ಕೇಳ್ಕೊತಾ ಇದ್ದೀನಿ. ಧನ್ಯವಾದಗಳು. Thank you.
ಹೆಸರು?
ಪ್ರಕಾಶ್ ಅಂತ.
ಸಭಾ ಸದಸ್ಯರು. ನನ್ನ ಮಗನೂ ಕೂಡ ಆದರ್ಶ ಸ್ಕೂಲಲ್ಲಿ ಓದಿರ್ತಾನೆ. ನಾವು ಭಾಳಷ್ಟು K S R T C T C ಅವ್ರಿಗೂ ಗಮನ ಹರಿಸಿದ್ದೀವಿ. ಭಾಳಷ್ಟು ಸ್ಕೂಲ್ಗಳಿಗೆ ಆವಾಗ ಸಮಸ್ಯೆಗಳಾಗ್ತಾ ಇದೆ. ಈ ನಾಲ್ಕು ಬಸ್ ಬರೋ ಕಡೆ ಎರಡೆರಡು ಬಸ್ ಬರುತ್ತೆ. ಭಾಳ ಕಷ್ಟದಿಂದ ಮಕ್ಕಳಲ್ಲಿ ಬರ ಬರ್ತಾ ಇದೆ. ನಾವು ಹಲವು ಬಾರಿ ಅವ್ರಿಗೆ ಗಮನ ಕೊಟ್ಟರು ಅವರು ಸ್ಪಂದಿಸ್ತಾ ಇಲ್ಲ.
ನಾನ್ನೂರ ಎಪ್ಪತ್ತು ಜನ ಮಕ್ಕಳಿದ್ದಾರೆ.
ಇದೇ ಥರ ಮುಂದಿನ ಥರ ಮಾಡಿದ್ರೆ ನಾವು ಹೋರಾಟ ಕೈಗೊಳ್ಳಬೇಕಾಗುತ್ತೆ ಸರ್.
ನಾನ್ನೂರ ಎಪ್ಪತ್ತು ಮಕ್ಕಳಿದ್ದಾರೆ
ಹೆಸರು?
ಅನಿಲ್ ಅಂತ.
ಅಂತ ನಾನು ಆದರ್ಶ ವಿದ್ಯಾಲಯದಲ್ಲಿ ಓದ್ತಾ ಇದ್ದೀನಿ. ನಾ ಇಲ್ಲಿ ಬಸ್ ತುಂಬ ಕೊರತೆ ಇದೆ. ಶನಿವಾರ ಎರಡೇ ಬಸ್ ಬಿಡೋದು. ಯಾ ಎಲ್ಲರೂ ಹೋಗೋ ಬರೋಕೆ ತುಂಬ ಜನ ನಡ್ಕೊ ಬರ್ತಾರೆ. ಇವರು ಪಿ ಹೇಳಿದ್ರೆ ಬಿಡೋಕ್ಕಾಗಲ್ಲ ಅಂತಂತಾರೆ. ಬಸ್ಗಳದು ಎಲ್ಲರಿಗೂ ನಮ್ಮ ಸರ್ಗಳೆಲ್ಲ ಟೀಚರ್ಸ್ ಎಲ್ಲ ಹೇಳಿದ್ರು ಯಾರು ಕೇರ್ನೇ ತಗೋತಾ ಇಲ್ಲ. ಬರೀ ಮ ನಾನ್ನೂರ ಎಪ್ಪತ್ತು ಮಕ್ಳು ಇದ್ರು ಬರೀ ಎರಡೆರಡು ಬಸ್ ಬಿಡ್ತಾ ಇದ್ದಾರೆ. ಎರಡು ಮೂರು ಅದ್ರ ಮೇಲೆ ಬಿಡೋದೇ ಇಲ್ಲ. ಬರೋಕ್ಕೆ ತುಂಬ ತೊಂದರೆ ಆಗ್ತಾ ಇದೆ.